ಪಾದಯಾತ್ರೆ ಪಾದಯಾತ್ರೆಯನ್ನು ಮಾಡಿದ್ದೇವೆ ನಮ್ಮ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಪಾದಯಾತ್ರೆ ನಡೆದಿದೆ ಏನು ಬಹಳ ಹಿರಿಯ ಕಾರ್ಯಕರ್ತರು ಕೂಡ ಇವಳ ಭಾಗವಹಿಸಿದ್ದಾರೆ ಅತ್ಯಂತ ಕಿಳಿಯ ಕಾರ್ಯಕರ್ತರಿಂದ ಹಿಡಿದು ಹಿರಿಯ ಕಾರ್ಯಕರ್ತರವರೆಗೆ ಇದು ಪಕ್ಷದ ಎಲ್ಲೆಗಳನ್ನ ಮೀರಿ ಅಧಿಕಾರಿಗಳ ಮಧ್ಯದಲ್ಲಿ ಪತ್ರಕರ್ತರ ಮಧ್ಯದಲ್ಲಿ ರಾಜಕಾರಣಿಗಳ ಮಧ್ಯದಲ್ಲಿ ಪಕ್ಷಗಳ ಮಧ್ಯದಲ್ಲಿ ಎಲ್ಲ ಆಂಗಲ್ ಈ ವಿಷಯ ಚರ್ಚೆ ಆಗ್ತಾ ಇದೆ ಆದ್ದರಿಂದ ನಾವು ಇವತ್ತು ಕೂಡ ಆಗ್ರಹ ಪಡಿಸ್ತೇವೆ ಏನು ಹತ್ತನೇ ತಾರೀಕು ನಾವು ಸಾರ್ವಜನಿಕ ಸಭೆಯಲ್ಲಿ ಎಂಬತ್ತೇಳರಿಂದ ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಸೈಟ್ ಬೇಕು ಹೇಳಿ ಆದ್ರೆ ಅವ್ರ ಈ ಸೈಟ್ ಸಿಕ್ಕಿಲ್ಲ ಆದ್ರೆ ಸಿದ್ದರಾಮಯ್ಯ ಅವರಿಗೆ ಹತ್ರ ಇರ್ತಕ್ಕಂಥ ಆಪ್ತರಿಗೆ ಹತ್ತು ಸೈಟು ಹನ್ನೆರಡು ಸೈಟು ಹದಿಮೂರು ಸೈಟು ಹಿಂಗೆಲ್ಲ ಸಿಕ್ಕಿದ್ದಾರೆ ಹೆಂಗೆ ಸಿಕ್ಕುವ ಅವೆಲ್ಲ ಏನ್ ಸಿಕ್ಕು ಅಂತ ಹೇಳಿದ್ರೆ ಅವರು ವಿಪಕ್ಷ ನಾಯಕರಾಗಿದ್ದು ಉಪಮುಖ್ಯಮಂತ್ರಿ ಆಗಿದ್ದು ಈಗ ಮುಖ್ಯಮಂತ್ರಿ ಇದ್ದಾರೆ ತನ್ನೆಲ್ಲ ಪ್ರಭಾವವನ್ನ ಬೀರಿಸಿ ಹತ್ತಿರ ಇರತಕ್ಕಂಥ ಆಪ್ತರಿಗೆ ಈ ರೀತಿ ಅಕ್ರಮವಾಗಿ ಸೈಟ್ಗಳನ್ನ ಸಾವಿರಾರು ಸೈಟ್ಗಳನ್ನು ಅಕ್ರಮವಾಗಿ ಹಂಚಿದ್ದಾರೆ ಇದೆಲ್ಲವನ್ನು ಕೂಡ ನಾವು ಆ ಹತ್ತನೇ ತಾರೀಕು ನಮ್ಮ ನಾಯಕರು ತಿಳಿಸೋರಿದ್ದಾರೆ ಆದ್ರಿಂದ ನಾನು ಮೈಸೂರು ಜಿಲ್ಲೆ ಕೊಡಗು ಜಿಲ್ಲೆ ಮತ್ತು ಹತ್ತಿರದ ಮೈಸೂರು ವಿಭಾಗದ ಮಂಡ್ಯ ಹಾಸನ ಈ ಭಾಗದ ಎಲ್ಲ ಮಹಾಜನತೆಯಲ್ಲಿ ತಿಳ್ಕೊಳ್ಳ ಇಷ್ಟಪಡ್ತ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಆಗಮಿಸಬೇಕು ಈ ಒಂದು ಕರ್ನಾಟಕ ಸರ್ಕಾರದ ಬ್ರಹ್ಮಾಂಡ ಭ್ರಷ್ಟಾಚಾರದ ಸರ್ಕಾರದ ಪ್ರಾಮಾಣಿಕ ಅಧಿಕಾರಿಗಳಿಗೆ ಹೆಚ್ಚಿತ್ತು ಬೆಲೆ ಕೊಡದೆ ಇರ್ತಕ್ಕಂಥ ಈ ಸರ್ಕಾರ ಉದಾಹರಣೆ ಪರಶರಾಮ್ ಅಂತಕ್ಕಂಥ ಪಿ ಎಸ್ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಮೊದಲನೇದಾಗಿ ವರ್ಗಾವಣೆ ಮಾಡಿಸ್ಕೊಳ್ತಾರೆ ಆಮೇಲೆ ಎರಡನೇ ಬಾರಿಗೆ ವರ್ಗಾವಣೆ ಮಾಡಬೇಕು ವರ್ಗಾವಣೆ ಬೇಕು ಅಂತ ಮುದ್ರಣದ ಮಾಧ್ಯಮದ ವರದಿಗಾರರೇ ಇವತ್ತಿನ ಪತ್ರಿಕಾಗೋಷ್ಠಿಗಳಲ್ಲಿ ನಮ್ಮ ಮೈಸೂರಿನ ಜಿಲ್ಲಾ ಅಧ್ಯಕ್ಷರು ಮಾಜಿ ಶಾಸಕರು ನಾಗೇಂದ್ರ ಅವರು ನಮ್ಮ ಹಾಲಿ ಶಾಸಕರಾಗಿರ್ತಕ್ಕಂಥ ವಕ್ಸಾರ್ ಅವರು ಮೈಸೂರು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷ ಆಗಿರ್ತಕ್ಕಂಥ ಮಾಧೇಸ್ವಾಮಿ ಅವರು ನಮ್ಮ ರಾಜ್ಯ ಕಾರ್ಯದರ್ಶಿ ಪರಮೇಶ್ವರ್ ಶರಣದ ಶರಣ ಅವರು ಬಸವರಾಜ್ ಎಂಕಾರ್ಜಿ ಅವರು ನಾಯಿ ಇದ್ದೇವೆ ಇವತ್ತಿನ ಪತ್ರಿಕಾಗೋಷ್ಠಿಯ ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಶನಿವಾರ ನಾವು ಆರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ ಪಾದಯಾತ್ರೆ ಶನಿವಾರ ಆರಂಭ ಮಾಡಿ ಮತ್ತೆ ಶನಿವಾರವನ್ನ ನಾವು ಶನಿವಾರಕ್ಕೆ ಪಾದಯಾತ್ರೆ ಮುಗಿಸ್ತಾ ಇದ್ದೇವೆ ಒಟ್ಟು ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಮುಗಿಸಿ ಶನಿವಾರ ಒಂದು ದೊಡ್ಡ ಸಾರ್ವಜನಿಕ ಇಡೀ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರ ಗಮನ ಸೆಳೆದಿರತಕ್ಕಂತಹ ಬಹುಶಃ ರಾಜ್ಯದ ಮಧ್ಯಮ ಮುಖ್ಯಮಂತ್ರಿಯೂ ಕೂಡ ಹದಿನಾಲ್ಕು ಸೈಟ್ಗಳನ್ನು ಪಡೆದಿರತಕ್ಕಂಥ ಮುಖ್ಯಮಂತ್ರಿ ನಮ್ಮ ರಾಜ್ಯ ಕಂಡಿಲ್ಲ ಬಟ್ ಆ ಒಂದು ಕೆಲಸವನ್ನ ನಮ್ಮ ರಾಜ್ಯದ ಹದಿನಾಲ್ಕು ಬಾರಿ ಬಜೆಟ್ ಮಂಡನೆಯನ್ನು ಮಾಡಿರ್ತಕ್ಕಂಥ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ನಮ್ಮ ಸಿದ್ದರಾಮಯ್ಯ ಮಾಡಿದ್ದಾರೆ ಅವರಿಗೆ ಬೇರೆ ಬೇರೆ ಖ್ಯಾತಿ ಇದೆ ಹದಿನಾಲ್ಕು ಬಾರಿ ಬಜೆಟ್ ಮಂಡನೆ ಮಾಡಿದ್ದೀವಿ ಅನ್ನೋ ಖ್ಯಾತಿ ಇದೆ ಈಗ ಮತ್ತೊಂದು ಖ್ಯಾತಿ ಸೇರಿದೆ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಮೈಸೂರಿನಲ್ಲಿ ಪಡೆದಿದ್ದಾರೆ ಅದು ಭಾಗದಲ್ಲಿ ಬೆಂಗಳೂರಿನ ಡಾಲರ್ಸ್ ಕಾಲೋನಿ ವಿಜಯನಗರಪ್ರಿ ಮಲ್ಲೇಶ್ವರಂ ಈ ತರದ ಕಡೆಗಳಲ್ಲಿ ಹೇಗೆ ಬಹಳ ಚಿನ್ನದ ಮೇಲೆ ಮಾಡತಕ್ಕಂತ ಸೈಟ್ ಲಭ್ಯತೆ ಇರುತ್ತೆ ಅಂತ ಕಡೆಗಳಲ್ಲಿ ಇವರು ಸೈಟ್ ಪಡೆದಿದ್ದಾರೆ ಮೈಸೂರು ಒಳಗಡೆ ವಿಜಯನಗರ ತ್ರೀ ಅಂಡ್ ಫೋರ್ ಮೂರು ಮತ್ತು ನಾಲ್ಕನೇ ಬಡಾವಣೆಯಲ್ಲಿ ಸೈಟ್ಗಳನ್ನು ಪಡೆದಿದ್ದಾರೆ ಇದನ್ನ ಸಿಬಿಐಗೆ ಕೊಡಿ ಅಂತ ಹೇಳಿದ್ರೆ ಅವರು ಕೊಡೋದಕ್ಕೆ ಹೋಗ್ತಾ ಇಲ್ಲ ಆ ಒಂದು ಖ್ಯಾತಿಯನ್ನ ಮತ್ತೆ ಅವರು ಬೆಳೆಸ್ತಾ ಇದ್ದಾರೆ ನಾವು ಆತನ ಪಡಿಸ್ತಾ ಇದ್ದೀವಿ ನೀವು ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಅವರೇ ನೀವೇ ತನಿಖೆಗೆ ಕೊಟ್ಟಂತ ಏಜೆನ್ಸಿ ಬಹಳ ಪಾರದರ್ಶಕವಾಗಿ ಪರಿಣಾಮಕಾರಿಯಾಗಿ ತನಿಖೆಯನ್ನ ನಡೆಸಕ್ ಸಾಧ್ಯ ಇಲ್ಲ ಹಾಗಾಗಿ ಸಿಬಿಐ ತನಿಖೆ ಆಗ್ಬೇಕು ಅಂತ ಹೇಳಿ ನೀವು ನೇಮಕ ಮಾಡ್ತಕ್ಕಂತ ತನಿಖೆಯಿಂದ ತನಿಖಾ ಏಜೆನ್ಸಿಯಿಂದ ತನಿಖಾ ಸಂಸ್ಥೆಯಿಂದ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆ ನಡೆಯಲಿ ಸಾಧ್ಯ ಇಲ್ಲ ಮುಖ್ಯಮಂತ್ರಿಗಳ ಬಗ್ಗೆ ತನಿಖೆ ಆಗ್ಬೇಕಾಗಿದೆ ನೀವು ಮಾಡತಕ್ಕಂಥ ಮಾಡಿರ್ತಕ್ಕಂಥ ಅಕ್ರಮ ನೀವು ಮಾಡಿ ಇದ್ರ ಬಗ್ಗೆ ತನಿಖೆ ಆಗಬೇಕಂದ್ರೆ ಸಿಬಿಐ ಬಹಳ ಸೂಕ್ತ ಅಂತ ರಾಜಕೀಯ ಪಾರ್ಟಿಗಳನ್ನ ರಾಜಕೀಯ ಪಾರ್ಟಿಗಳ ಹೊರತಾಗಿ ಬೇರು ಬೇರೆ ಜನ ಕೂಡ ಹೇಳ್ತಾ ಇದ್ದಾರೆ ಅದಕ್ಕೆ ತಾವು ಒಪ್ಕೊಳ್ಳಿ ಅಂತ ಹೇಳಿದ್ರೆ ಅವರು ಒಪ್ಕೊಳ್ಳ್ತಾ ಇದ್ದಾರೆ ಇದನ್ನ ನಾವು ಸದನದಲ್ಲಿ ಚರ್ಚೆ ಮಾಡಕ್ಕೆ ಹೋಗ್ರೆ ಚರ್ಚೆ ಮಾಡಲು ಕೂಡ ತಯಾರಿಲ್ಲ ಅವರು ಬಹಳ ದೊಡ್ಡ ಪ್ರಜಾಪ್ರಭುತ್ವವಾಗಿ ಅವ್ರು ಹೇಳ್ಕೊಳ್ತಾರೆ ಅವರು ನಾನು ಬಹಳ ದೊಡ್ಡ ಪ್ರಜಾಪ್ರಭುತ್ವವೇ ಎರಡು ಸದನದಲ್ಲಿ ಚರ್ಚೆ ಮಾಡಕ್ಕೆ ಅವಕಾಶ ಕೊಡಲಿಲ್ಲ ಹಾಗಾಗಿ ಎರಡು ಹಗರಣ ಪ್ರಮುಖವಾಗಿ ಒಂದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಹಣವನ್ನು ಖಾಸಗಿ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡಿರ್ತಕ್ಕಂಥ ಒಂದು ಮಹಾ ಬ್ರಹ್ಮಾಂಡ ಭ್ರಷ್ಟಾಚಾರ ಇವರಲ್ಲಿ ಆಗಿದೆ ಅವರು ಸ್ವತಃ ಫ್ಲೋರ್ ಆಫ್ ದಿ ಹೌಸ್ ಫ್ಲೋರ್ ಆಫ್ ದಿ ಹೌಸ್ ಕೆಳಮನದಲ್ಲಿ ಮತ್ತು ಮೇಲ್ಮನದಲ್ಲಿ ಒಪ್ಕೊಂಡಿದ್ದಾರೆ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಮಾತ್ರ ಅಂತ ಒಪ್ಕೊಂಡಿದ್ದಾರೆ ಆದ್ರೆ ಅವರು ಸತ್ಯಮೇವ ಜಯಂತಿ ಅಂತಹ ಬ್ಯಾನರ್ ಹಾಕೋದು ಒಂಬತ್ತನೇ ತಾರೀಕಿಗೆ ಸಭೆ ಮಾಡ್ತಾ ಇದ್ದಾರೆ ಹಾಗಾಗಿ ನಾಚಿಕೆ ಸಂಕೋಚ ಇವೆಲ್ಲವನ್ನು ಕೂಡ ಬದಿಗಿಟ್ಟು ಸಮಾಜವಾದಿಯಿಂದ ಬಂದಿದೆ ಸಮಾಜವಾದದಿಂದ ಬಂದಿದ್ದೀನಿ ನಾನು ನಾನು ನಲವತ್ ನಲವತ್ತೈದು ವರ್ಷದಿಂದ ಸಮಾಜವಾದದ ವಿಚಾರದಲ್ಲೇ ಬಂದಿದ್ದೀನಿ ಅಂತ ಹೇಳಿ ಹೇಳ್ಕೊಳ್ತಕ್ಕ ಸಿದ್ದರಾಮಯ್ಯನವರು ಈ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಸ್ವತಃ ಮಾಡಿದ್ದಾರೆ ಆದ್ರಿಂದ ಈ ಒಂದು ಪಾದಯಾತ್ರೆಯನ್ನು ಮಾಡಬೇಕಾಯಿತು ಅಲ್ಲಿ ಚರ್ಚೆ ಮಾಡಕ್ಕೆ ಅವಕಾಶ ಆಗಲಿಲ್ಲ ನಾವು ಜನರ ಬಳಿಗೆ ಈ ವಿಷಯಗಳನ್ನು ತೆಗೆದುಕೊಂಡು ಹೋಗ್ತೇವೆ ಚರ್ಚೆ ಮಾಡ್ತೇವೆ ಅಂತ ನಡೆದಿದ್ದೇವೆ ನೂರೈವತ್ತು ಕಿಲೋಮೀಟರ್ ಇದೇ ವಿಷಯಗಳನ್ನ ಹತ್ತಾರು ಸಭೆಗಳನ್ನು ಮಾಡೋದ್ರೂ ಮಂಡ್ಯದ ಸಭೆ ಮಾಡಿದ್ದೀವಿ ರಾಮನಗರದಲ್ಲಿ ಸಭೆ ಮಾಡಿದ್ದೀವಿ ಮತ್ತೂರ್ನಲ್ಲಿ ಸಭೆ ಮಾಡಿದ್ದೀವಿ ಆಮೇಲೆ ಬೆಂಗಳೂರಿನಲ್ಲಿ ಸಭೆ ಮಾಡಿದ್ದೀವಿ ಹತ್ತತ್ರ ಲಕ್ಷಾಂತರ ಜನ ಇದರೊಳಗಡೆ ಭಾಗವಹಿಸಿದ್ದಾರೆ ಸಾವಿರಾರು ಜನ ಪತ್ರಕರ್ತರು ಟಿವಿಗಳಲ್ಲಿ ಪತ್ರಿಕೆಗಳಲ್ಲಿ ಬಂದಿದೆ ಇದರ ಅಂತಿಮ ಕಾರ್ಯಕ್ರಮ ಮೈಸೂರು ನಲ್ಲಿ ನೂರೈವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮುಗಿಸಿ ಹತ್ತನೇ ತಾರೀಕು ಬೆಳಗ್ಗೆ ಒಂದು ಬೃಹತ್ ಸಾರ್ವಜನಿಕ ಸಭೆ ನಡೆಯುತ್ತಿದೆ ಈ ಸಭೆಯಲ್ಲಿ ಹತ್ತತ್ರ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಭಾಗವಹಿಸುವಂತವರು ಇದ್ದಾರೆ ವಿಶೇಷವಾಗಿ ಮೈಸೂರು ನಗರ ಮೈಸೂರು ಗ್ರಾಮಾಂತರ ಜಿಲ್ಲೆ ಕೊಡಗು ಮತ್ತು ಚಾಮರಾಜನಗರದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿಯೊಂದು ಬೂತ್ನಿಂದ ಪ್ರತಿಯೊಂದು ಗ್ರಾಮ ಪಂಚಾಯತ್ನಿಂದ ಬರೋರಿದ್ದಾರೆ ಮತ್ತು ರಾಜ್ಯದಿಂದಲೂ ಕೂಡ ಕಾರ್ಯಕರ್ತರು ಬರೋರಿದ್ದಾರೆ ಜೊತೆಯಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ ಜೆ ಡಿ ಎಸ್ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅವರು ಕೂಡ ಸೇರೋರಿದ್ದಾರೆ ನಾವು ಇಬ್ರು ಸೇರಿ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಬೃಹತ್ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸುವರಿದ್ದಾರೆ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿರ್ತಕ್ಕಂಥದಲ್ಲಿ ಹೇಗೆ ಅಕ್ರಮವಾಗಿ ಹದಿನಾಲ್ಕು ಸೈಟ್ಗಳನ್ನು ಪಡೆದರು ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ವಿಧಾನಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ಇದರ ಪ್ರಸ್ತಾಪ ಕೂಡ ಮಾಡಲಿಲ್ಲ ಇಷ್ಟು ಸೈಟ್ ಗಳನ್ನ ತೆಗೆದುಕೊಂಡಿದ್ದೇವೆ ಇಷ್ಟು ಜಾಸ್ತಿ ಆಸ್ತಿ ಇದೆ ಇಷ್ಟು ಆಸ್ತಿಯ ಅಮೌಂಟ್ ಇಷ್ಟು ಅನ್ನುವಂಥದ್ದನ್ನ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಅವರು ತೋರಿಸಲೇ ಇಲ್ಲ ಸರ್ ಹದಿನೆಂಟರ ಚುನಾವಣೆಯಲ್ಲಿ ಮಾತ್ರ ಅವರು ಎಂಟು ಲಕ್ಷ ರೂಪಾಯಿ ಅಂತ ತೋರಿಸ್ತಾರೆ ಸರ್ ಇಪ್ಪತ್ತೈದು ಲಕ್ಷ ರೂಪಾಯಿ ಅಂತ ತೋರಿಸ್ತಾರೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಅದಕ್ಕೆ ಎಂಟು ಕೋಟಿ ರೂಪಾಯಿ ಅಂತ ಹೇಳಿ ಅಮೌಂಟ್ ಅನ್ನ ದಾಖಲಿಸ್ತಾರೆ ನಲ್ಲಿ ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಲ್ಲಿಸಿದಂತ ನಲ್ಲಿ ಇದರ ಪ್ರಸ್ತಾಪನೆ ಮಾಡೋದಿಲ್ಲ ನಾನು ಕೇಳ್ತೇನೆ ಸಿದ್ದರಾಮಯ್ಯ ಅವರಿಗೆ ಮಜಾವಾದ ಈ ಪ್ರಶ್ನೆಗಳನ್ನ ಕೇಳ್ತಾ ಕೋಟಿ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದೀವಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತ ಫ್ಲೋರ್ ಆಫ್ ಅವಸ್ ಒಪ್ಕೊಳ್ತೀವಿ ನೀವು ಆದ್ರೆ ರಾಜೀನಾಮೆ ಕೊಡಿ ಅಂತ ಹೇಳಿದ್ರು ಕೊಡಕ್ ತಯಾರಿಲ್ಲ ಇವೆರಡೋ ತನಿಖೆಗಳನ್ನ ಸಿಬಿಐಗೆ ಕೊಡಿ ಅಂತ ಹೇಳಿದ್ರು ಕೊಡಕ್ ತಯಾರಿಲ್ಲ ಆದ್ರಿಂದ ಈ ಒಂದು ವಿಷಯಗಳನ್ನ ಜನರ ಮಳಿಗೆ ತೆಗೆದುಕೊಂಡು ಆರೂವರೆ ಕೋಟಿ ಜನರ ಮಧ್ಯದಲ್ಲಿ ಈ ವಿಷಯವನ್ನು ಚರ್ಚೆಗೊಳಪಡಿಸಬೇಕು ಕಣ್ಣೆದರೆ ಆಗಿರ್ತಕ್ಕಂಥ ಘಟನೆ ಕರ್ನಾಟಕ ರಾಜ್ಯದಲ್ಲಿ ಹಾಗಾಗಿ ಸಿದ್ದರಾಮಯ್ಯ ಅವರು ಇದನ್ನ ನೋಡಿಯೂ ಕೂಡ ನಾಳೆ ಆ ಶನಿವಾರ ಶುಕ್ರವಾರ ನಡೀತಾ ಇರತಕ್ಕಂತ ಸಾರ್ವಜನಿಕ ಸಭೆಯಲ್ಲಿ ಅವರು ಯಾರನ್ನ ಹಾಕೊಂಡಿದ್ದಾರೆ ಸತ್ಯ ನೇಮ ಜಯಂತಿ ಅಂತ ಈ ಸತ್ಯಕ್ಕೆ ಅಪಮಾನ ಮಾಡ್ತಕ್ಕ ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಸಂವಿಧಾನಕ್ಕೆ ದ್ರೋಹ ಮಾಡಿರ್ತಕ್ಕಂಥ ಸತ್ಯಮೇರ ಸತ್ಯವೇವ ಜಯಂತಿ ಅಂತ ಏನು ಬ್ಯಾನರ್ ಹಾಕೊಂಡಿದ್ದಾರೆ ಆ ಬ್ಯಾನರ್ಗೆ ಆ ಸ್ಲೋಗನ್ಗೆ ಅಪಮಾನ ಮಾಡಬೇಕು ಆದ್ರಿಂದ ನಾವು ಮಹಾಜನರಲ್ಲಿ ವಿನಂತಿಯನ್ನು ಮಾಡಿದ್ದೇವೆ ಹತ್ತೇ ತಾರೀಕು ನಡೀತಾ ಇರತಕ್ಕಂಥ ಪ್ರಜಾಪ್ರಭುತ್ವ ಉಳಿಸಿ ಸಂವಿಧಾನ ಉಳಿಸಿ ಅಂಬೇಡ್ಕರ್ ಅವರ ವಿಚಾರಗಳನ್ನು ಉಳಿಸಿ ಮತ್ತು ಮೈಸೂರು ಮೂಡಾ ಸಹಿತಗಳನ್ನು ಉಳಿಸಿ ಏನು ಅಂತ ಒಂದು ಲಕ್ಷ ಜನಕ್ಕೆ ಇದ್ದರೆ ಅವರಿಗೂ ಕೂಡ ನ್ಯಾಯ ನ್ಯಾಯಕೂರ್ ದೃಷ್ಟಿಯಿಂದ ನಾವು ಈ ರೀತಿ ಒಂದು ಪಾದಯಾತ್ರೆಯನ್ನ ಮಾಡಿದ್ದೇವೆ ಆ ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನ ಮಾಡ್ತಾ ಇದ್ದೇವೆ ಅದರೊಳಗೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ನಾನು ವಿನಂತ ಮಾಡ್ತೇನೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಸಾಕಷ್ಟು ವಿಚಾರ ವಿಚಾರಗಳು ನಮ್ಮ ನಾಗೇಂದ್ರಾಗೋಷ್ಠಿಯನ್ನು ಕೂಡ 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 ಮಾಡಿದ್ದಾರೆ ಅವ್ರು ಸಾಕಷ್ಟು ವಿಷಯಗಳನ್ನ ವಿಧಾನಸಭೆಯಲ್ಲಿ ತಿಳ್ಸ ಅವಕಾಶವನ್ನೇ ಕೊಡಲಿ ಹೀಗೆ ಅವಕಾಶವನ್ನ ಕೊಡದೇ ಆ ಪಾದಯಾತ್ರೆಯನ್ನ ಮಾಡಬೇಕಾಯ್ತು ಮತ್ತು ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನ ಅಹ್ ಮಾಡಬೇಕಾಯಿತು ಈ ಸಾರ್ವಜನಿಕ ಸಭೆಯಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಯಡಿಯೂರಪ್ಪನವರು ಕೂಡ ಭಾಗವಹಿಸುವಂತವರಿದ್ದಾರೆ ಮತ್ತು ನಮ್ಮ ಮಾಜಿ ಮಂತ್ರಿಗಳು ಕೂಡ ಭಾಗವಹಿಸುವಂತವರಿದ್ದಾರೆ ಇದ್ದಾರೆ ಪಿ ಟಿ ದೇವೇಗೌಡರು ಆಮೇಲೆ ನಮ್ಮ ಬಿಜೇಂದ್ರ ರಾಜ್ಯ ಅಧ್ಯಕ್ಷರು ಆರ್ ಅಶೋಕ್ ಅವರು ಆಮೇಲೆ ಚಲವದಿ ನಾರಾಯಣ ಅವರು ಮತ್ತೆ ಜೆ ಡಿ ಎಸ್ನ ನಮ್ಮ ಪುಟ್ಟರಾಜು ಅವರು ನಮ್ಮ ನಿಖಿಲ್ ಅವರು ಸಾರಾ ಮಹೇಶ್ ಅವರು ರಾಷ್ಟ್ರೀಯ ನಾಯಕರು ಅಂತ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮೋಹನ್ ರಾಧಾ ಮೋಹನ್ ಅಗರ್ವಾಲ್ ಅವರು ಕೂಡ ಭಾಗವಹಿಸುವಂತವರಿದ್ದಾರೆ ಸುಧಾಕರ್ ರೆಡ್ಡಿ ಅವರು ಕೂಡ ಭಾಗವಹಿಸುವಂತವರಿದ್ದಾರೆ ಹೀಗೆ ಈ ಒಂದು ಕಾರ್ಯಕ್ರಮದ ಏರ್ಪಾಟನ್ನ ಮಾಡಿದೆ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಕೇಂದ್ರ ಸಚಿವರು ಅದೇ ತರ ಶೋಭಾ ಕಲಾಂದಾಜಿ ಅವರು ಸೋಮಣ್ಣ ಅವರು ಕುಮಾರಸ್ವಾಮಿ ಅವರಂತೂ ಮಾಜಿ ಮುಖ್ಯಮಂತ್ರಿಗಳು ಹಾಗೆ ಕೇಂದ್ರ ಸಚಿವರು ಇವರೆಲ್ಲರೂ ಕೂಡ ಭಾಗವಹಿಸುವಂತವರಿದ್ದಾರೆ ರಾಜ್ಯದ ಬಿಜೆಪಿ ಮತ್ತು ಜೆ ಡಿ ಎಸ್ ನ ಎಲ್ಲ ಶಾಸಕರುಗಳು ಆಮೇಲೆ ರಾಜ್ಯದ ಪದಾಧಿಕಾರಿಗಳು ಮಾಜಿ ಶಾಸಕರುಗಳು ಎಲ್ಲರೂ ಕೂಡ ಭಾಗವಹಿಸುವಂತವರಿದ್ದಾರೆ ಇದರಲ್ಲಿ ಸಿದ್ದರಾಮಯ್ಯ ಪಾತ್ರ ಏನು ಇಲ್ಲ ಆದ್ರೂ ಕೂಡ ಬಿಜೆಪಿ ನಾಯಕರು ಕೇವಲ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿಕೊಂಡು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವುದಕ್ಕೆ ಈ ರೀತಿ ಕಾರ್ಯಾಚರಣೆ ಸಿದ್ದರಾಮಯ್ಯ ಅವರ ಸುಪುತ್ರ ಆಗಿರ್ತಕ್ಕಂಥ ಯತೀಂದ್ರ ಅವರು ಅವರ ಹೆಣ್ಣೇ ಬೇಕು ಹೇಳಿದ್ದಾರೆ ಆದ್ರೆ ಕರ್ನಾಟಕದ ಜನತೆ ಏನ್ ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ ಅವರ ಮಗ ಏನ್ ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ ಅಲ್ಲ ಆದರೆ ಈ ಮೈಸೂರಿನ ಜನರೇನು ಹೇಳ್ತಾ ಇದ್ದಾರೆ ಅನ್ಬಂತ ಬಹಳ ಮುಖ್ಯ ಹಾಗಾಗಿ ಅವರ ಮಗನ ಮಾತಿಗೆ ಇನ್ನೊಂದು ನ್ಯಾಯ ಕೈ ನ್ಯಾಯ ಕೈಸ ಬೆಲೆ ಸಿಗೋದಿಲ್ಲ ಆದ್ರೆ ಮೈಸೂರಿನ ಜನ ಏನ್ ಹೇಳ್ತಾರೆ ಅನ್ಬೋದು ಬಹಳ ಇಂಪಾರ್ಟೆಂಟ್ ಇದಕ್ಕೆ ನಾನು ಹೇಳ್ತೇನೆ ಅವ್ರ ಸಾರ್ವಜನಿಕ ಸಭೆಯಲ್ಲಿ ಅವ್ರು ಎಷ್ಟು ಜನ ಭಾಗವಹಿಸ್ತಾರೆ ನೋಡೋಣ ಮತ್ತೆ ತಾರೀಕು ನಡೀತಾ ಇರ್ತಕ್ಕಂಥ ನಮ್ಮ ಸಭೆಯಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ನಮ್ಮ ಪಾದಯಾತ್ರೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು ಅವರ ಈಗ ಒಂದು ಒಂದು ಉದಾಹರಣೆ ಇದೆ ಈ ಕಳ್ಳತನ ಮಾಡಿರ್ತಕ್ಕಂಥ ಕಳ್ಳ ತಾನೇ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು ಕಂಪ್ಲೇಂಟ್ ಕೊಡ್ತಾರೆ ದೂರ ದಾಖಲಿಸ್ತಾರೆ ಹಂಗೆ ನಮಗಿಂತ ಮುಂಚೆನೆ ಮುಂಚೆನೆ ಹೋಗ್ಬಿಟ್ಟು ಅವ್ರು ನಮಗೆ ಪ್ರಶ್ನೆ ಕೇಳ್ತಾರೆ ಒಂದ್ ರೀತಿ ಈ ಪ್ರಜಾಪ್ರಭುತ್ವದ ವಿಡಂಬನೆ ಏನಪ್ಪಾ ಅಂತಂದ್ರೆ ಪ್ರಶ್ನೆ ಕೇಳ್ಬೇಕಾಗಿರುವಂತವ್ರು ನಾವು ಹೆಚ್ಚು ಪ್ರತಿಪಕ್ಷದವರಾಗಿ ನಾವು ಪ್ರಶ್ನೆ ಕೇಳಬೇಕು ಆದ್ರೆ ಸಿದ್ದರಾಮಯ್ಯ ಅವರು ನಾನು ಬಹಳ ಪ್ರಜಾಪ್ರಭುತ್ವವಾಗಿ ನಾನು ಬಹಳ ಮುತ್ಸದ್ದಿ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವರು ತಾವು ಪ್ರಶ್ನೆ ಕೇಳ್ತಾ ಇದ್ದಾರೆ ನಾವು ಉತ್ತರ ಕೊಡ್ಬೇಕಂತ ತಾವೇ ಆಡಳಿತ ಪಕ್ಷ ಅಲ್ಲ ಅವ್ರು ಹೇಳ್ತಾ ಇರೋದು ನಿಮ್ಮ ಆಡಳಿತದ ಅವಧಿಯಲ್ಲಿ ಅಲಾಟ್ಮೆಂಟ್ ಆಗಿತ್ತು ನಾವೇನ್ ಕೇಳಿದ್ವಿ ಸರ್ಕಾರ ಸರ್ಕಾರನೇ ನಮ್ಮ ವಿರುದ್ಧ ಜನಾಂದೋಲನಕ್ಕೆ ಹೇಳಿದ್ವಿ ಆಕ್ಚುಲಿ ನಾವ್ ಹೇಳಬೇಕಾಗಿತ್ತು ವಿಳಂಬನೆ ನೋಡಿ ಎಂತ ವಿಪರ್ಯಾಸ ವಿಳಂಬನೆ ಅಂತಂದ್ರೆ ಜನ ನಾವು ಮಾಡಬೇಕು ನಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ ಬಹುಶಃ ಭಾರತ ದೇಶದೊಳಗೆ ಇದು ಮೊದಲನೇ ಬಾರಿಯನ್ನು ಕಾಣುತ್ತೆ ಸರ್ಕಾರವೇ ನಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಿರೋದು ಜಾಹೀರಾತು ವಿಪರ್ಯಾಸಿಗಳ ಅರಾಜಕತೆ ಸೃಷ್ಟಿಯಾಗಿದೆ ಇವರು ಅಪ್ರಮಾಣಿಕರು ಅಂತ ಒಪ್ಕೊಂಡಂಗೆ ಇವರು ಅಪ್ರಮಾಣಿಕರು ಅಂತ ಖಂಡಿತ ಒಪ್ಕೊಂಡಂಗೆ ಆದರೆ ಬಂಡತನವನ್ನ ತೋರಿಸ್ತಾ ಇದ್ದಾರೆ ರಾಜೀನಾಮೆ ಕೊಡಬೇಕು ಹಾಗಾಗಿ ನಾನು ಸಿದ್ದರಾಮಯ್ಯ ಅವರಿಗೆ ಹೇಳ್ತೇನೆ ಭಂಡತನವನ್ನು ಬಿಡಿ ಭಂಡತನವನ್ನು ಬಿಡಿ ನೀವು ರಾಜೀನಾಮೆ ಕೊಡಿ ಅದಕ್ಕೆ ನಾವು ಹತ್ತನೇ ತಾರೀಕು ಸಾರ್ವಜನಿಕ ಸಭೆಯನ್ನು ಮಾಡ್ತಾ ಇದ್ದೇವೆ ಅಂತ ನಾ ಹೇಳಿದ್ದೆ ನೀವು ಅಕ್ರಮ ನಡೆಯುತ್ತೇವೆ ನೀವು ಅಕ್ರಮಕ್ಕೆ ನೀವು ಭಾಗಿಯಾಗಿದ್ದೀರಾ ನೀವು ನೀವು ಅಲರ್ಟ್ ಮಾಡ್ಬಿಡ್ತೀರಿ ಅಲರ್ಟ್ ಮಾಡ್ಬಿಡ್ತೀರಿ ನಾವು ಕೊಟ್ಟಿದ್ರೆ ನಮ್ಮನ್ನು ಸೇರಿಸಿ ತನಿಖೆ ನಡೆಸೋದು ನಡೆಸೋದಕ್ಕೆ ಸಿಬಿಐಗೆ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅದಕ್ಕೆ ತಯಾರಿ ನಾವು ನಮ್ಮನ್ನು ಸೇರಿಸಿ ತನಿಖೆ ಆಗಲಿ ಯಾರು ಎಷ್ಟೆಷ್ಟು ಉಪ್ಪು ತಿಂತಿದಾರಲ್ಲ ಅಷ್ಟು ಪ್ರಮಾಣದಲ್ಲಿ ಅವ್ರಿಗೆ ಶಿಕ್ಷೆ ಆಗಲಿ ನಾವು ಒಂದು ಕೆಜಿ ತಿಂದಿದ್ರೆ ಒಂದು ಕೆಜಿ ಶಿಕ್ಷೆ ಆಗಲಿ ನಮ್ಮ ಸಿದ್ದರಾಮಯ್ಯ ಅವರು ನೂರು ಕೆಜಿ ಉಪ್ಪು ತಿಂದಿದ್ರು ನೂರು ಕೆಜಿ ಶಿಕ್ಷೆ ಆಗಲಿ ಎಷ್ಟೆಷ್ಟ್ ಕೆ ಜಿಗೆ ಯಾವ ಯಾವ ಪ್ರಮಾಣದಲ್ಲಿ ಇದ್ದಿಲ್ಲ ಅಷ್ಟೆಷ್ಟ್ ಪ್ರಮಾಣದಲ್ಲಿ ನ್ಯಾಯ ಸಿಗಲಿ ಅದರಿಂದ ನಾವು ಸಿದ್ರಾಮಯ್ಯ ಅವ್ರಿಗೆ ಹೇಳ್ತಾ ಇದ್ದೀವಿ ಒಂದ್ಸರಿ ಕೂಡ ಸ್ವಚ್ಛ ಆಗಲಿ ಕೊಡಿ ನೀವು ದಮ್ಮು ತಾಕತ್ತು ಇದ್ರೆ ಸಿ ಜೆ ಮೈಸೂರಿನ ಚಾಮುಂಡೇಶ್ವರಿ ಪೂಜೆ ಮಾಡೋ ಬದ್ಲಿಗೆ ನಾನ್ ಸಿದ್ದರಾಮಯ್ಯ ಅವರಿಗೆ ಪೂಜೆ ಮಾಡ್ತೀವಿ ನೀವು ಬಹಳ ಪ್ರಜಾಪ್ರಭುತ್ವವಾದಿ ಸಂವಿಧಾನವಾದಿ ಅಂಬೇಡ್ಕರ್ವಾದಿ ಪ್ರಾಮಾಣಿಕ ಪ್ರಾಮಾಣಿಕ ಸತ್ಯ ಹರಿಶ್ಚಂದ್ರನ ಬಿಟ್ಟರು ನಾನೇ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ನಾನು ಕೇಳ್ತೇನೆ ನೀವು ದಮ್ಮು ತಾಕತ್ತು ಏನಾದ್ರೂ ಇದ್ರೆ ಸಿಬಿಐ ರಾಜೀನಾಮೆಯನ್ನು ಕೊಡಿ ನೀವು ಹಂಸ ಕ್ಷೀರ ನ್ಯಾಯದಂತೆ ನೀವೊಬ್ಬ ನಿಷ್ಪಕ್ಷಪಾತಿ ನೀವೊಬ್ಬ ನ್ಯಾಯವಾದಿ ಅಂತ ನೀವು ಕೋರ್ಟ್ ನಲ್ಲಿ ತನಿಖೆಯಿಂದ ಹೊರಗಡೆ ಬಂದ್ರೆ ನೀವು ಮುಖ್ಯಮಂತ್ರಿ ಸರಿಗಾ ಪಾದಯಾತ್ರೆ ವಿಚಾರದಲ್ಲಿ ಆರಂಭದಲ್ಲಿ ಇದ್ದಂತ ಸಮನ್ವಯಕ್ಕೆ ಮಂಡ್ಯಕ್ಕೆ ಬರ್ತಾ ಇದ್ದಂತೆ ಬಿಜೆಪಿ ಜೆಡಿಎಸ್ ನಡುವೆ ಯಾಕೆ ವಿರೋಧ ಏನಾಗಿದೆ ಈಗ ನಿಮ್ಮ ಮುಖಂಡ ಮುಖಂಡರ ಒಂದು ಭಾಗಕ್ಕೆ ಬೆಂಕಿ ಹಾಕಿದರೆ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ಅವರೇನಾದ್ರು ಜಗಳ ಮಾಡಿಕೊಂಡ ಇಲ್ಲ ಜಿ ಟಿ ದೇವೇಗೌಡ ಅವರು ಮತ್ತ ನಮ್ಮ ವತ್ಸ ಅವರು ನಮ್ಮ ನಾಗೇಂದ್ರ ಅವರೇನಾದ್ರು ಜಗಳ ಮಾಡಿಕೊಂಡ್ರ ಏನೇನು ಇಲ್ಲ ಹಾಗಾಗಿ ಇದು ಕಾಂಗ್ರೆಸ್ನವರು ಇದಕ್ಕೊಂದು ದೊಡ್ಡ ಪ್ರಚಾರವನ್ನು ಕೊಡ್ತಾ ಇದ್ದಾರೆ ಜಾಹೀರಾತನ್ನ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು